S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಯಶಸ್ವಿಯಾಗಿ ಜರುಗಿದ ಜನವಾದಿ ಮಹಿಳಾ ಸಂಘಟನೆಯ ಆರನೇ ಸಿಂಧನೂರು ತಾಲೂಕಾ ಸಮ್ಮೇಳನ. ಸಿಪಿಐ, ಸಿಪಿಐಎಂ, ಸಿಪಿಐಎಂ ಲಿಬರೇಷನ್ ಪಕ್ಷದಿಂದ ಪ್ಯಾಲೆಸ್ಟೈನ್ ಜನತೆಯ ಪರವಾಗಿ ಪ್ರತಿಭಟನೆ. ಎಂಟದೆಯ ಭಂಟ ಸಂಗೊಳ್ಳಿ ರಾಯಣ್ಣನ ತ್ಯಾಗ, ದೇಶಪ್ರೇಮ, ಯವಕರಿಗೆ ಪ್ರೇರಣೆ: ಕೆ.ಎಸ್.ಈಶ್ವರಪ್ಪ. ಪಂಚ ಗ್ಯಾರಂಟಿಗಳಿಂದ ಕುಟುಂಬಕ್ಕೆ ಆರ್ಥಿಕ ಸಹಾಯ: ಹಂಪನಗೌಡ ಬಾದರ್ಲಿ. ತುರ್ವಿಹಾಳ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನೂತನ ವಿಜ್ಞಾನ ವಿಭಾಗ ಪ್ರಾರಂಭೋತ್ಸವ ಕಾರ್ಯಕ್ರಮ.
ವಾರ್ತೆಗಳ ವಿವರ. ತಾಲೂಕಿನ ಬುತುಲ್ದಿನಿ ಗ್ರಾಮದಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಸಿಂಧನೂರು ತಾಲೂಕು ಆರನೇ ಸಮ್ಮೇಳನ ನಡೆಯಿತು. ತಾಲೂಕು ಅಧ್ಯಕ್ಷರಾಗಿ ಗಿರಿಜಮ್ಮ ಕಿಲ್ಲೇದ್, ಕಾರ್ಯದರ್ಶಿಯಾಗಿ ಸಿದ್ದೇಶ್ವರಿ, ಖಜಾಂಚಿಯಾಗಿ ಶಕುಂತಲಾ ಪಾಟೀಲ್ ಅವರ ಜೊತೆಗೆ ಇಪ್ಪತ್ತೊಂದು ಜನರ ಸಮಿತಿ ಸಮ್ಮೇಳನ ಆಯ್ಕೆಯಾಯಿತು.
ಸಿಂಧನೂರು ತಾಲೂಕಿನ ಬೂತಲದಿನ್ನಿ ಗ್ರಾಮದಲ್ಲಿ ಸಿಂಧನೂರು ತಾಲೂಕಾ ಆರನೇ ಜನವಾದಿ ಮಹಿಳಾ ಸಂಘಟನೆಯ ಸಮ್ಮೇಳನ ಜರುಗಿತು. ಈ ಸಮ್ಮೇಳನವನ್ನು ಸಮುದಾಯ ಮುಖಂಡರಾದ ಎಂ ಗೋಪಾಲಕೃಷ್ಣ ಉದ್ಘಾಟಿಸಿದರು. ತಾಲೂಕಿನಲ್ಲಿ ಸಂಘಟನೆ ವಿಸ್ತರಿಸಲು ಕರೆ ನೀಡಿದರು. ಸಮ್ಮೇಳನ ಪೂರ್ವದಲ್ಲಿ ಧ್ವಜಾರೋಹಣವನ್ನು ಹಿರಿಯರಾದ ಶಾವಮ್ಮನವರು ನೆರವೇರಿಸಿದರು. ನಂತರ ಜರುಗಿದ ಸಮ್ಮೇಳನ ಕಲಾಪಗಳಲ್ಲಿ ಅತಿಥಿಗಳಾಗಿ ಬಿಸಿಯೂಟದ ಶರಣಮ್ಮ ಪಾಟೀಲ್, ಕೆಪಿಆರ್ಎಸ್ನ ಬಸವಂತರಾಯಗೌಡ ಕಲ್ಲೂರ್ ಹಾಗೂ ವಿರೂಪಾಕ್ಷಗೌಡ ಕಲ್ಲೂರ್, ಗರೀಬ್ ಸಾಬ್ ಕೊಡ್ಲಿ, ಸಿದ್ದೇಶ್ವರಿ, ಎಸ್ ದೇವೇಂದ್ರಗೌಡ, ಲಕ್ಷ್ಮಣ್, ನಾಗೇಶಗೌಡ ಕಲ್ಲೂರ್ ಭಾಗವಹಿಸಿದ್ದರು. ತಾಲೂಕಿನ ಮಹಿಳಾ ಸಮಸ್ಯೆಗಳ ಕುರಿತು ಸಮ್ಮೇಳನದಲ್ಲಿ ಭಾಗವಹಿಸಿದ್ದ ಸಾಲಗುಂದ, ತುರ್ವಿಹಾಳ್, ಕಲ್ಲೂರು, ಕಲ್ಲೂರು ಕ್ಯಾಂಪ್, ತೆಗ್ಗಿನ ಕ್ಯಾಂಪ್, ಮಲ್ಲಾಪುರ್, ಬೂತಲದಿನ್ನಿ ಹಾಗೂ ಸಿಂಧನೂರು ಘಟಕದ ಸದಸ್ಯರು ಮಾತನಾಡಿದರು. ನಂತರ ಇಪ್ಪತ್ತೊಂದು ಜನ ಮಹಿಳೆಯ ಸಿಂಧನೂರು ತಾಲೂಕು ಸಮಿತಿಗೆ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಗಿರಿಜಮ್ಮ ಕಿಲ್ಲೇದ್, ಕಾರ್ಯದರ್ಶಿಯಾಗಿ ಸಿದ್ದೇಶ್ವರಿ, ಖಜಾಂಚಿಯಾಗಿ ಶಕುಂತಲಾ ಪಾಟೀಲ್, ಉಪಾಧ್ಯಕ್ಷರಾಗಿ ಪರಿಮಳ ಕಲ್ಲೂರ್ ಹಾಗೂ ಲಕ್ಷ್ಮೀ ಟಿ ತಳವಾರ್ ಕಲ್ಲೂರ್ ಕ್ಯಾಂಪ್, ಸಹ ಕಾರ್ಯದರ್ಶಿಯಾಗಿ ಅಮೃತ ಬೂತಲದಿನ್ನಿ, ಗಿರಿಜಮ್ಮ ಮಲ್ಲಾಪುರ್, ಸದಸ್ಯರಾಗಿ ಉಮಾ ಪಾಟೀಲ್, ಧನಲಕ್ಷ್ಮಿ, ರಾಜೇಶ್ವರಿ, ಸವಿತಾ, ಸಾಬಮ್ಮ, ಮಹೇಶ್ವರಿ ನಡುವಿ, ಶಾಂತಮ್ಮ, ಪಾರ್ವತಿ, ಕಾಜಾಬನಿ, ವಿಜಯಲಕ್ಷ್ಮಿ ಅವರನ್ನು ಆಯ್ಕೆ ಮಾಡಲಾಯಿತು. ಮೂರು ಸ್ಥಾನಗಳನ್ನು ಮುಂದೆ ತುಂಬಲು ಸಮ್ಮೇಳನ ನಿರ್ಣಯಿಸಿತು. ಸಮ್ಮೇಳನದಲ್ಲಿ ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಮತ್ತು ಕೆಪಿಆರ್ಎಸ್ ಆದನಗೌಡ ಸಮುದಾಯದ ಈ ಬಸವರಾಜ್, ಎಲ್ಐಸಿ ಏಜೆಂಟ್ ಸಂಘದ ಶಿವಮೂರ್ತಿ ತಿಡಿಗೋಳ್, ನರೇಗಾದ ಅಳ್ಳಪ್ಪ ಸಾಲಗುಂದ ಭಾಗವಹಿಸಿದ್ದರು.
ನಗರದ ಗಾಂಧಿ ವೃತ್ತದಲ್ಲಿ ಸಿಪಿಐ, ಸಿಪಿಐಎಂ, ಸಿಪಿಐಎಂ ಲಿಬರೇಷನ್ ಪಕ್ಷದಿಂದ ಪ್ಯಾಲೆಸ್ಟೈನ್ ಜನತೆಯ ನ್ಯಾಯಯುತವಾದ ಹೋರಾಟವನ್ನು ಬೆಂಬಲಿಸಿ ರಾಜ್ಯ ಸಮಿತಿ ಕರೆ ಮೇರೆಗೆ ಇಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಮಹಾತ್ಮ ಗಾಂಧಿ ವೃತ್ತದಲ್ಲಿ ನಡೆದ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಪಿಐಎಂನ ಮುಖಂಡರಾದ ಶರ್ಬಣ್ಣ ನಾಗಲಾಪುರ್ ಅವರು, ಪ್ಯಾಲೆಸ್ಟೈನ್ ಮೇಲೆ ಇಸ್ರೇಲ್ ನಡೆಸುತ್ತಿರುವ ಜನಾಂಗೀಯ ಹತ್ಯೆ ಕುರಿತು, ಇದಕ್ಕೆ ಬೆಂಬಲ ನೀಡುತ್ತಿರುವ ಟ್ರಂಪ್ ಕುರಿತು ಹಾಗೂ ಭಾರತ ಮೊದಲಿನಿಂದಲೂ ಪ್ಯಾಲೆಸ್ಟೈನ್ ಪರವಾಗಿತ್ತು, ಮೋದಿ ಸರ್ಕಾರ ಬಂದ ನಂತರ ಅದು ಇಸ್ರೇಲ್ ಪರ ಮಾತನಾಡುತ್ತಿದೆ. ಇವೆಲ್ಲದರ ಹಿಂದಿನ ರಾಜಕೀಯ ಮತ್ತು ವ್ಯಾಪಾರಿ ಮನೋಭಾವನೆ ಕುರಿತು ಮಾತನಾಡಿದರು. ಹಾಗೂ ಸಿಪಿಐನ ಮುಖಂಡರಾದ ಬಾಸುಮಿಯಾ ಮತ್ತು ಸಿಪಿಐಎಂ ಲಿಬರೇಷನ್ ಮುಖಂಡರಾದ ಬಸವರಾಜ್ ಎಕ್ಕಿ ಅವರುಗಳು ಈ ಸಂದರ್ಭದಲ್ಲಿ ಅಮೆರಿಕದ ದ್ವಿಮುಖ ನೀತಿ, ಅದರ ವ್ಯಾಪಾರಿ ಗುಣ, ಇಸ್ರೇಲ್ ಇಡೀ ಪ್ಯಾಲೆಸ್ಟೈನ್ ಭೂಭಾಗವನ್ನು ಆಕ್ರಮಿಸಿಕೊಳ್ಳುವ ಹುನ್ನಾರದ ಭಾಗವಾಗಿ ದಾಳಿ ಮಾಡಿ ಸಾವಿರಾರು ಜನರನ್ನು, ಮಕ್ಕಳನ್ನು ಕೊಂದದ್ದನ್ನು ಖಂಡಿಸುತ್ತಾ, ನಾವು ಸದಾ ಪ್ಯಾಲೆಸ್ಟೈನ್ ಪರವಾಗಿ ಇರುತ್ತೇವೆ, ನಾವು ಯಾವಾಗಲೂ ಯುದ್ಧವನ್ನು ವಿರೋಧಿಸುತ್ತೇವೆ, ಶಾಂತಿ ಬಯಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ M Gopalakrishna, S Devendragowda, Appanna Kamble, Nagaraj Pujar, Aziz Jagirdar, R H Kalmangi, Madev Amarapura, Husenappa Aralalli, Hanumantha, Husenappa Sukalpete, T H Kambali, Jagadish, Prakash, Subhan Sab, Gangappa, Narasimhappa, Garib Sab Kodli, Allappa Salgunda, E Basavaraj, Vishwanath, Adanagouda, Shakuntala Patil, Siddheshwari ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಇವತ್ತಿಗೂ ಸಹಿತ ಏನಪ್ಪಾ ಅಂದ್ರೆ ಒತ್ತೆಯಾಳುಗಳನ್ನ ಬಿಡಿಸ್ ಬಿಡುಗಡೆ ಮಾಡ್ಲಿಕ್ಕೆ ಆಗಿಲ್ಲ. ಅಂದ್ರೆ ಇದರ ಯುದ್ಧದ ಪರಿಣಾಮ ಏನಾಗಿದೆ? ಯುದ್ಧದ ಪರಿಣಾಮ ಇದು ಏನಾಗಿದೆಪ್ಪ ಅಂದ್ರೆ ಇವತ್ತು ಇದು ಯುದ್ಧ ವಿಸ್ತಾರ ಆಗಿದೆ. ಎಲ್ಲಿವರೆಗೆ ವಿಸ್ತಾರ ಆಗಿದೆಪ್ಪ ಅಂತಂದ್ರೆ ಈ ಯುದ್ಧ ಈ ಯುದ್ಧ ಏನಪ್ಪಾ ಅಂದ್ರೆ ಲೆಬನಾನ್ಗೆ ಹೋಗಿದೆ. ಲೆಬನಾನ್ ಜನರನ್ನ ಹತ್ಯೆ ಮಾಡಲಾಗಿದೆ, ಸಿರಿಯಾದ ಜನಗಳನ್ನ ಹತ್ಯೆ ಮಾಡಲಾಗಿದೆ, ಇವತ್ತು ಯೆಮೆನ್ ನಲ್ಲಿ ಜನಗಳನ್ನ ಹತ್ಯೆ ಮಾಡಲಾಗಿದೆ. ಆಮೇಲೆ ಮತ್ತೆ ಇರಾನ್ನಲ್ಲಿ ಇವತ್ತೇನು ಹತ್ಯೆ ಮಾಡಲಿ ಯುದ್ಧ ಏನಪ್ಪಾ ಅಂದ್ರೆ ಇರಾನ್ಗೆ ಎಕ್ಸ್ಪೆನ್ಷನ್ ಆಗಿದೆ. ಇವತ್ತು ಇರಾನ್ಗೆ ಎಕ್ಸ್ಪೆನ್ ಯುದ್ಧ ಏನಪ್ಪಾ ಅಂದ್ರೆ ಇರಾನ್ ಯುದ್ಧ ಕೇವಲ ನಾಲ್ಕೇ ದಿನ ಆಗಿದೆ ಈಗ ಸ್ಟಾರ್ಟ್ ಆಗಿ. ಈ ನಾಲ್ಕು ದಿನಗಳಲ್ಲಿ ಏನು ಅದ್ರ ಪರಿಣಾಮ ಆಗಿದೆ? ನಾಲ್ಕೇ ನಾಲ್ಕೇ ದಿನಗಳಲ್ಲಿ ಅದರಲ್ಲಿ ನಾಲ್ಕೇ ದಿನಗಳಲ್ಲಿ ಎಪ್ಪತ್ತು ರೂಪಾಯಿ ಬ್ಯಾರಲ್ ಇರ್ತಕ್ಕಂತ ಇವತ್ತು diesel, petroleum product, crude oil ಇವತ್ತು ತೊಂಬತ್ತು ತೊಂಬತ್ತು ಡಾಲರ್ಗೆ ಬಂದದ. ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂದ್ರೆ ಜನಸಾಮಾನ್ಯರಿಗೆ ರಾಷ್ಟ್ರ ಯಾವುದೇ ಒಂದು ದೇಶದಲ್ಲಿ ಯುದ್ಧ ನಡೀತಪ್ಪ ಅಂದ್ರೆ ಅದು ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಜನ ಜನಸಾಮಾನ್ಯರ ಬದುಕಿಗೆ, ಜನರ ಬೆಲೆ ಏರಿಕೆಗೆ, ಜನರ ಕೊಳ್ಳುವ ಶಕ್ತಿ ಏನಪ್ಪಾ ಅಂದ್ರೆ ಪರಿಣಾಮ ಬೀರ್ತದ. ಯುದ್ಧ ಏನಿದೆಯಲ್ಲ ಇದು ಮಾನವ ವಿರೋಧಿ ಯುದ್ಧ. ಯುದ್ಧ ಅಂತಕ್ಕಂಥದ್ದು ಯುದ್ಧ ಮಾಡೋರಿಗೆ ಲಾಭ. ಇವತ್ತು ಅಮೆರಿಕ ಯುದ್ಧಾಸ್ತ್ರಗಳನ್ನು ಖರೀದಿ ಮಾಡ್ತಕ್ಕಂಥ ಅಮೆರಿಕ ಏನಪ್ಪಾ ಅಂದ್ರೆ ಲಾಭ ಮಾಡ್ತಾ ಇದೆ. ಆಮೇಲೆ ಏನಂದ್ರೆ ಇನ್ನು ಇವತ್ತು ಬೇರೆ ಬೇರೆ ಯಾರಿಗೇನಪ್ಪ ಅಂದ್ರೆ ಅದು ಲಾಭ ಆಗ್ತಾ ಇದೆ. ಇದು ಕೇವಲ ಈ ಇಂಪೀರಿಯಲಿಸ್ಟ್ ರಾಷ್ಟ್ರಗಳಂತ ಏನ್ ಕರಿತೀವಿ, ಸಾಮ್ರಾಜ್ಯಶಾಹಿಗಳಂತ ರಾಷ್ಟ್ರ ಏನ್ ಕರಿತೀವಿ, ಯಾರು ಇದು ಯುದ್ಧ ಶಸ್ತ್ರಾಸ್ತ್ರಗಳನ್ನ ಏನಪ್ಪಾ ಅಂತಂದ್ರೆ ಸಪ್ಲೈ ಮಾಡ್ತಾ ಇದ್ದಾರೆ, ಅವರ ಹಿತಾಸಕ್ತಿಯನ್ನ ಕಾಪಾಡ್ಲಿಕ್ಕೆ ಏನಪ್ಪಾ ಅಂದ್ರೆ ಯುದ್ಧ ನಡೀತಾ ಇದೆ.
ಕಿತ್ತೂರು ಚೆನ್ನಮ್ಮಗೆ ತೊಂದರೆ ಕೊಟ್ಟವರು ಮಲ್ಲಪ್ಪ ಶೆಟ್ಟಿ. ಇಂಥವರು ಇಂದಿಗೂ ನಮ್ಮ ದೇಶದಲ್ಲಿದ್ದಾರೆ. ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ವೀರ್ ಸಾವರ್ಕರ್ ಕ್ರಾಂತಿಕಾರಿಗಳು ಅವರೆಲ್ಲ ಸ್ವರ್ಗದಲ್ಲಿದ್ದಾರೆ. ಇವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಮಲ್ಲಪ್ಪ ಶೆಟ್ಟಿಯಂತಹ ದೇಶದ್ರೋಹಿಗಳನ್ನು ಸದೆಬಡಿಯಬೇಕು ಎಂದು ಮಾಜಿ ಉಪಮುಖ್ಯಮಂತ್ರಿ ಕೆ.ಎಸ್.ಈಶ್ವರಪ್ಪ ಹೇಳಿದರು.
ತಾಲೂಕಿನ ವಿರುಪಾಪುರ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಮಂಡಳಿ ಸಂಘ ಹಾಗೂ ಕನಕಶ್ರೀ ಯುವಕ ಸಂಘದ ವತಿಯಿಂದ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಲೋಕಾರ್ಪಣೆ ಹಾಗೂ ಕನಕಶ್ರೀ ಸಮುದಾಯ ಭವನ ಉದ್ಘಾಟಿಸಿ ಮಾತನಾಡಿದ ಅವರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ ಬ್ರಿಟಿಷರಿಗೆ ಮೋಸದಿಂದ ಹಿಡಿದುಕೊಟ್ಟವರು ಅವರ ಸೋದರ ಮಾವ. ದೇಶದೊಳಗೆ ಇದ್ದು ಇಲ್ಲಿಯ ಅನ್ನ ತಿಂದು ನೀರು ಗಾಳಿ ಕುಡಿದು ಭಾರತಾಂಬೆಯ ಹೆಸರನ್ನು ಹೇಳುವುದು ಬಿಟ್ಟು ಪರಕೀಯರಿಗೆ ಉಗ್ರಗಾಮಿಗಳಿಗೆ ಬೆಂಬಲಿಸುವ ಅನೇಕ ಗುಂಪುಗಳು ಸಂಘಗಳು ಇವೆ. ಇಂತಹ ರಾಷ್ಟ್ರದ್ರೋಹಿಗಳಿಂದ ಎಚ್ಚರಿಕೆಯಿಂದಿರಬೇಕು. ಹಿಂದೂಸ್ತಾನಿ ಜಿಂದಾಬಾದ್ ಅನ್ನದೇ ಪಾಕಿಸ್ತಾನಿ ಜಿಂದಾಬಾದ್ ಅನ್ನುವವರಿಗೆ ಈ ದೇಶದಲ್ಲಿ ಸ್ಥಾನವಿಲ್ಲ ಎಂದು ನೇರವಾಗಿ ಹೇಳುವ ಸಾಹಸ ಧೈರ್ಯ ಈ ದೇಶದಲ್ಲಿ ಬರಬೇಕಾಗಿತ್ತು. ಅದು ಬಂದಿದೆ ಈ ದೇಶದ ಪ್ರಧಾನಮಂತ್ರಿಯವರಿಂದ ಎಂದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕಲಬುರಗಿ ವಿಭಾಗದ ತಿಂತಿಣಿ ಬ್ರಿಡ್ಜ್ ಕನಕ ಗುರುಪೀಠದ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಮಾತನಾಡಿ, ವಿರುಪಾಪುರ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ಗೌರವ ಸಿಕ್ಕಂತಾಗಿದೆ. ಏಕೆಂದರೆ ಸರ್ವ ಜನಾಂಗದವರು ಭಾಗವಹಿಸಿ ಕಳಸ, ಡೊಳ್ಳು, ಬಾಜಾ ಭಜಂತ್ರಿ ಮೂಲಕ ವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಲೋಕಾರ್ಪಣೆಗೊಂಡಿದೆ. ಇದರ ಉದ್ದೇಶ ದೇಶ ಮತ್ತು ಮಹಾತ್ಮರ ವಿಷಯ ಬಂದಾಗ ಎಲ್ಲವನ್ನೂ ಮರೆತು ಒಗ್ಗಟ್ಟಾಗುತ್ತೇವೆ ಅಂತ ತಾಲೂಕಿನ ಜನರಿಗೆ ತೋರಿಸಿಕೊಟ್ಟಿದ್ದೀರಿ. ಇದು ಬಹಳ ಅವಶ್ಯಕವಿತ್ತು. ಮಹಿಳೆಯರು ಚೆನ್ನಮ್ಮನಂತಹ ಕೆಚ್ಚೆದೆಯ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಮಹಿಳೆಯರು ತಿಳಿದಷ್ಟು ಮಕ್ಕಳು ತಿಳಿದು ನಿಮ್ಮ ಮನೆಗಳನ್ನು ಬೆಳಗುತ್ತಾರೆ. ರಾಯಣ್ಣ ದೇಶಕ್ಕಾಗಿ ಹೋರಾಟ ಮಾಡಿದ, ಇಂದು ನಿಮ್ಮ ಮನೆಯ ಮಕ್ಕಳ ಸೋಮಾರಿತನದ ವಿರುದ್ಧ ಹೋರಾಟ ಮಾಡಬೇಕಿದೆ ಎಂದರು. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಮಾತನಾಡಿ, ರಾಯಣ್ಣ ರಾಜ ಮನೆತನದ ವ್ಯಕ್ತಿಯಲ್ಲ, ಯಾವ ದೊಡ್ಡ ಮನೆತನದ ವ್ಯಕ್ತಿಯೂ ಅಲ್ಲ, ಸಾಮಾನ್ಯರಲ್ಲಿ ಅತಿ ಸಾಮಾನ್ಯ ಮನೆತನದ ವ್ಯಕ್ತಿ, ಓಲೆಕಾರನ ಮನೆಯಲ್ಲಿ ಹುಟ್ಟಿದವರು. ದೇಶಭಕ್ತಿ, ರಾಷ್ಟ್ರಪ್ರೇಮ, ಸ್ವಾಭಿಮಾನದಿಂದ ಕಿತ್ತೂರು ರಾಜ್ಯವನ್ನು ಉಳಿಸಿಕೊಳ್ಳುವ ಛಲದೊಂದಿಗೆ ಬ್ರಿಟಿಷರನ್ನು ಕೂಡ ಈ ದೇಶದಿಂದ ತೊಲಗಿಸಬೇಕೆಂಬ ಗುರಿಯನ್ನಿಟ್ಟುಕೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟರು ಎಂದರು. ಹಿರಿಯ ವಕೀಲರಾದ ನಿರುಪಯಪ್ಪ ಗುಡಿಹಾಳ್, ಶಾಸಕ ಬಸನಗೌಡ ತುರ್ವಿಹಾಳ್, ಮಾಜಿ ಶಾಸಕ ಪ್ರತಾಪಗೌಡ ಪಾಟೀಲ್, ತಾಯಪ್ಪ ಹಯ್ಯಾಳಿ ಮಾತನಾಡಿದರು. ಈ ವೇಳೆ ಪರಮಪೂಜ್ಯರಾದ ತುರ್ವಿಹಾಳ ಅಮೋಘ ಸಿದ್ದೇಶ್ವರ ಮಠದ ಮಾದಯ್ಯ ಸ್ವಾಮಿ ಗುರುವಿನ್, ಚಿದಾನಂದಯ್ಯ ಗುರುವಿನ್ ಹಾಗೂ ನಂಜುಂಡಯ್ಯ ಸ್ವಾಮಿ ಗುರುವಿನ್, ಕೆ ಕರಿಯಪ್ಪ, ಸಂಗೊಳ್ಳಿ ರಾಯಣ್ಣ ಯುವಗರ್ಜನೆ ರಾಜ್ಯ ಕಾರ್ಯಾಧ್ಯಕ್ಷ Papanna B N, Mallanagouda Devaramani, M Dodda Basavaraj, K Bhimanna, Mallanagouda Sunkanur, Basavaraj Patil, Amaregowda Virupapur, K P C C ಸದಸ್ಯ Nalla Venkateshwararao, Chandragowda police Patil, Nagaveni S Patil, Ramu K M S, T Yallappa, ಗ್ರಾಮ ಪಂಚಾಯತಿ ಅಧ್ಯಕ್ಷ ಲಕ್ಷ್ಮೀ ಬುಡ್ಡಪ್ಪ ಉದ್ಯಾಳ್, ಲಿಂಗಣ್ಣ ತಾತ ಪೂಜಾರಿ ಬಳಗನೂರ್, ಸೋಮಲಿಂಗೇಶ್ವರ ದೇವ ಋಷಿಗಳು, ಗೌಡಪ್ಪ ತಾತ ಪೂಜಾರಿ ಕಂದಕಲ್, ಬೀರಪ್ಪ ಪಟ್ಟದ ಪೂಜಾರಿ ರೌಡ್ಕುಂದ, ಮಲ್ಲಯ್ಯ ಪಟ್ಟದ ಪೂಜಾರಿ ಗೋನಾಳ್ ಸೇರಿದಂತೆ ಸರ್ವ ಸಮಾಜದ ಬಂಧುಗಳು, ವಿರುಪಾಪುರ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಇದ್ದರು. ಶಿಕ್ಷಕ ಕರಿಯಪ್ಪ ಗಡ್ಡಿಮಾಳ್ ನಿರೂಪಿಸಿದರು.
ಚೆನ್ನಮ್ಮನ ತಾಯಿ ಉದ್ದೇಶ ಇತ್ತು.
ಶಿವಾಜಿ ಮಹಾರಾಜನ ತಾಯಿಗೆ ಒಂದು ಉದ್ದೇಶ ಇತ್ತು, ನನ್ನ ಮಗ ದೇಶ ಕಟ್ಟಬೇಕು, ನನ್ನ ಮಗ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋ ಉದ್ದೇಶ ತಾಯಿಯಂದ್ರಲ್ಲಿರ್ಬೇಕು. ನಾವು ನಮ್ಮ ಮನೆತನದಲ್ಲಿ ಯಾವ ಯಾವ ಸಂಸ್ಕೃತಿ ಐತೆ ಅನ್ನೋದು ತಾಯಂದ್ರಿಗೆ ಗೊತ್ತಾಗಬೇಕು. ಹೆಣ್ಮಕ್ಳು ಎಷ್ಟು ಮಟ್ಟಿಗೆ ತಿಳುವಳಿಕೆಯನ್ನು ಹೊಂದುತ್ತೀರಿ ಅಷ್ಟು ಮಟ್ಟಿಗೆ ಮಕ್ಕಳು ಮನೆತನ ಬೆಳ್ಕೊಂಡು ಹೋಗುತ್ತೆ. ಹಾಗಾಗಿ ಹೆಣ್ಣು ಮಕ್ಕಳಿರ್ಲಿ ಗಂಡು ಮಕ್ಕಳಿರ್ಲಿ ವಿದ್ಯಾಭ್ಯಾಸ ಕಲಿಸ್ರಿ. ಅವತ್ತು ರಾಯಣ್ಣ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ದ. ಇವತ್ತು ನಿಮ್ಮ ಮನೆಯ ಮಕ್ಕಳು ಸೋಮಾರಿತನದ ವಿರುದ್ಧ ಹೋರಾಟ ಮಾಡಬೇಕಾಗೈತೆ.
ಈ ದೇಶದ ಒಂದು ವಿಶೇಷ, ಇದೊಂದು ಋಣ. ಈ ದೇಶದ ಋಣವನ್ನು ಹೇಗೆ ತೀರಿಸಬೇಕು ಅನ್ನೋದನ್ನ ನಾಲ್ಕೇ ದಿನದಲ್ಲಿ ಈ ದೇಶದ ಸೈನಿಕರು ಆಪರೇಷನ್ ಸಿಂಧೂರದ ಹೆಸರಿನಲ್ಲಿ ಪಾಕಿಸ್ತಾನ ಇನ್ನೊಂದ್ಸರಿ ನಮ್ ಸುದ್ದಿ ಬರಬಾರ್ದು ಹಂಗೆ ಹೊಡೆದಾಕ್ಬಿಟ್ರು. ಇದು ಈ ದೇಶದ ವಿಶೇಷ. ಯಾರಿಗೂ ಗೊತ್ತಿಲ್ಲ, ಇಡೀ ಪ್ರಪಂಚ ಪಾಕಿಸ್ತಾನ ಜೊತೆಗಿತ್ತು ಮುಂಚೆ. ಅಮೆರಿಕ, ರಷ್ಯಾ ಎಲ್ಲರೂ ಕೂಡ ಭಾರತನ ಒಪ್ಪಂದಿಗಾಗಿದ್ದು ಒಬ್ಬರೇ ಒಬ್ರು. ಆದ್ರೆ ಇವತ್ತು ಇಡೀ ಪ್ರಪಂಚ ಎಲ್ಲರೂ ಇವತ್ತು ಭಾರತದ ಜೊತೆಗಿದ್ದಾರೆ. ಪಾಕಿಸ್ತಾನ ಬೇಡ್ಕೋತ ತಿನ್ನಕ್ಕೆ ಕೊಡ್ರಿ, ನೀರಿಲ್ಲ ನಮಗೆ, ಎಂತೆಂಥದ್ದು ಇಲ್ಲ, ಏನಾದ್ರು ಸಹಾಯ ಮಾಡ್ರಿ ಅಂತೇಳಿ ಭಿಕ್ಷಾ ಬೇಡಂತ ಸ್ಥಿತಿ ಇವತ್ತು ಪಾಕಿಸ್ತಾನಕ್ಕೆ ಬಂದಿದೆ. ಇದು ಕಾರಣ ಈ ದೇಶದ ಪ್ರತಿಯೊಬ್ಬ ನೂರ ನಲವತ್ತು ಕೋಟಿ ಜನರ ರಾಷ್ಟ್ರಭಕ್ತಿ. ಆ ನೂರ ನಲವತ್ತು ಕೋಟಿ ಜನರನ್ನು ಒಟ್ಟಿಗೆ ಸೇರಿಸಿ ಪ್ರಪಂಚದ ಎಲ್ಲ ರಾಷ್ಟ್ರಗಳನ್ನು ಕೂಡ ಒಟ್ಟಿಗೆ ಸೇರಿದಂತ ವಿಶ್ವನಾಯಕ ನರೇಂದ್ರ ಮೋದಿ ಇದಕ್ಕೆ ಕಾರಣ ಅನ್ನೋದನ್ನ ನಾವೆಲ್ಲರೂ ಆನಂದಿಸಬೇಕಾಗ್ತಾ ಇದ್ದೀವಿ.
ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ತಾಲೂಕು ಸಮಿತಿ ವತಿಯಿಂದ ನಗರದ ಟೌನ್ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದ ಯಶೋಗಾಥೆ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು, ಚುನಾವಣೆಯಲ್ಲಿ ಜನರಿಗೆ ಮಾತು ಕೊಟ್ಟಂತೆ ಪಂಚ ಗ್ಯಾರಂಟಿಗಳನ್ನು ಜಾರಿಗೆ ತರುವ ಮೂಲಕ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಎಂದರು.
ಪಂಚ ಗ್ಯಾರಂಟಿಗಳಿಂದ ರಾಜ್ಯ ಸರ್ಕಾರ ಆರ್ಥಿಕ ದಿವಾಳಿಯಾಗಲಿದೆ ಎಂದು ವಿರೋಧ ಪಕ್ಷಗಳು ಟೀಕೆ ಮಾಡಿ ಇದು ಬಹಳ ದಿನ ಇರುವುದಿಲ್ಲ ಎಂದು ಹೇಳಿದ್ದರು. ಆದರೆ ಎರಡೂವರೆ ವರ್ಷಗಳ ಕಾಲ ಪಂಚ ಗ್ಯಾರಂಟಿಗಳನ್ನು ಜನರಿಗೆ ಮುಟ್ಟಿಸಲಾಗುತ್ತಿದೆ. ಇದರಿಂದ ವಿರೋಧ ಪಕ್ಷಗಳ ಮುಖಂಡರ ಬಾಯಿ ಮುಚ್ಚಲಾಗಿದೆ. ಪಂಚ ಗ್ಯಾರಂಟಿಗಳಿಂದ ರಾಜ್ಯದ ನಾಲ್ಕು ಕೋಟಿ ಅರವತ್ತೈದು ಲಕ್ಷ ಜನರಿಗೆ ಲಾಭ ದೊರಕಿದೆ. ಗ್ಯಾರಂಟಿಗಳಿಂದ ಒಂದು ಕುಟುಂಬಕ್ಕೆ ಆರ್ಥಿಕ ಸಹಾಯವನ್ನೂ ಸರ್ಕಾರ ಮಾಡಿದೆ. ಪ್ರತಿ ವರ್ಷ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಐವತ್ತಾರು ಸಾವಿರ ಅನುದಾನ ಮೀಸಲಿಡಲಾಗಿದೆ. ಸಿದ್ದರಾಮಯ್ಯ ಬಿಟ್ಟರೆ ಬೇರೆ ಯಾವ ಮುಖ್ಯಮಂತ್ರಿಗಳಿಂದ ಗ್ಯಾರಂಟಿಗಳನ್ನು ಜಾರಿಗೆ ತರಲು ಆಗುತ್ತಿರಲಿಲ್ಲ.
ಮಹಿಳೆಯರು ಉಪಕಸುಬುಗಳನ್ನು ಮಾಡಿ ಆರ್ಥಿಕವಾಗಿ ಮುಂದೆ ಬರಬೇಕು. ನಿಮಗೆ ಬೇಕಾದ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗುವುದು. ಈಗ ಯಾರ ಮನೆಯಲ್ಲಿ ಕುರಿ, ಕೋಳಿ, ಹಸು, ಎತ್ತುಗಳು ಮಾಯವಾಗಿವೆ? ಈಗ ಎಲ್ಲರ ಮನೆಯಲ್ಲಿ ಕುರಿ, ಕೋಳಿ, ಹಸು, ಎತ್ತುಗಳು ಮಾಯವಾಗಿವೆ. ತಾಲೂಕಿನಲ್ಲಿ ಕೆಲವು ತಾಂತ್ರಿಕ ಕಾರಣಗಳಿಂದ ಇನ್ನೂ ಮುನ್ನೂರ ನಲವತ್ತಕ್ಕೂ ಮೇಲ್ಪಟ್ಟ ಫಲಾನುಭವಿಗಳಿಗೆ ಪಂಚ ಗ್ಯಾರಂಟಿಗಳ ಲಾಭ ಬಂದಿಲ್ಲ. ತಾಲೂಕಿನ ಜನಸಂಖ್ಯೆಯಲ್ಲಿ ಶೇಕಡ ಅರವತ್ತರಷ್ಟು ಜನರಿಗೆ ಗ್ಯಾರಂಟಿಗಳ ಲಾಭ ದೊರಕಿದೆ. ಒಂದು ಕುಟುಂಬದ ಆರ್ಥಿಕ ಸಬಲೀಕರಣಕ್ಕೆ ಗ್ಯಾರಂಟಿಗಳ ಕಾರ್ಯಕ್ರಮ ಉಪಯೋಗವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ, ನೈಜ ಸ್ಥಿತಿ ಬಗ್ಗೆ ನೈಜ ಚಿತ್ರಣ ಪ್ರದರ್ಶನ ಮಾಡಲಾಯಿತು. ಸೌಲಭ್ಯಗಳನ್ನು ಪಡೆದುಕೊಂಡ ಫಲಾನುಭವಿಗಳು ತಮ್ಮ ಅನಿಸಿಕೆ, ಅಭಿಪ್ರಾಯ ವ್ಯಕ್ತಪಡಿಸಿ ಸರ್ಕಾರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪಂಚ ಗ್ಯಾರಂಟಿಗಳ ಕಾರ್ಯಕ್ರಮ ಮಾಡುವ ಆಯೋಜಕರಿಗೆ ಬಂದಂತಹ ಜನರಿಗೆ ಕುಳಿತುಕೊಳ್ಳಲು ಸರಿಯಾಗಿ ಆಸನ ವ್ಯವಸ್ಥೆ ಮಾಡಿಲ್ಲ. ಆಸನ ಸಿಗದೆ ಸಿಟ್ಟಾಗಿ ಕಾರ್ಯಕ್ರಮದಿಂದ ಜನರು ಹೊರ ನಡೆದ ದೃಶ್ಯ ಕಂಡುಬಂತು. ಆಯೋಜಕರ ನಡೆ ಖಂಡಿಸಿ ದೂರದ ಊರುಗಳಿಂದ ಬಂದಂತಹ ಜನರು ಬೇಸರ ವ್ಯಕ್ತಪಡಿಸಿ ಹೊರ ನಡೆದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ಹಂಗಾಮಿ ಅಧ್ಯಕ್ಷರಾದ ಮಂಜುಳಾ ಪ್ರಭುರಾಜ್, ತಹಸೀಲ್ದಾರ್ ಅರುಣ್ಕುಮಾರ್, ತಾಲೂಕ್ ಪಂಚಾಯಿತಿ ಇಒ ಚಂದ್ರಶೇಖರ್, ಸಿಡಿಪಿಒ ಲಿಂಗನಗೌಡ, ಅಶೋಕ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಸಾಬಣ್ಣ ವಕ್ಕರ್, ಶ್ರೀದೇವಿ, ಪಂಚ ಗ್ಯಾರಂಟಿ ಅನುಷ್ಠಾನ ಅಧ್ಯಕ್ಷರು ಸೇರಿದಂತೆ ಫಲಾನುಭವಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ತುರ್ವಿಹಾಳ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನೂತನ ವಿಜ್ಞಾನ ವಿಭಾಗ ಪ್ರಾರಂಭೋತ್ಸವ ಕಾರ್ಯಕ್ರಮ ಇಂದು ಜರುಗಿತು. ಉದ್ಘಾಟನೆಯನ್ನು ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಅವರು ನೆರವೇರಿಸಿದರು.
ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಅವರು, ಗ್ರಾಮೀಣ ಭಾಗದ ಸರ್ಕಾರಿ ಕಾಲೇಜುಗಳಲ್ಲಿ ವಿಜ್ಞಾನ ವಿಭಾಗವು ಅತ್ಯಂತ ಅವಶ್ಯಕತೆ ಇದ್ದು, ಇದನ್ನು ಗ್ರಾಮೀಣ ಭಾಗದ ಮಕ್ಕಳು ಸದುಪಯೋಗಪಡಿಸಿಕೊಂಡು ಉನ್ನತ ಹುದ್ದೆಯನ್ನು ಪಡೆಯಬೇಕು. ಹಾಗೆಯೇ ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಣ ಅನ್ನುವುದು ಮುಖ್ಯ ಎಂದು ಶಿಕ್ಷಣಕ್ಕೆ ಒತ್ತು ನೀಡುವಂತೆ ಸಲಹೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಬಸವರಾಜ್ ಚನ್ನಪ್ಪ ಸಾಹುಕಾರರು ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಣದ ಜೊತೆಗೆ ನೈತಿಕ ಮೌಲ್ಯಗಳು ಸಹ ಮುಖ್ಯ ಎಂದು ಕರೆ ನೀಡಿದರು. ಮತ್ತೊಬ್ಬ ಮುಖ್ಯ ಅತಿಥಿಗಳಾದ ಬಾಪುಗೌಡ ಶಿಕ್ಷಣ ಪ್ರೇಮಿಗಳು ಇವರು ತಮ್ಮ ಶೈಕ್ಷಣಿಕ ಜೀವನದ ಅನುಭವಗಳನ್ನು ಹಂಚಿಕೊಂಡರು ಮತ್ತು ಗುರು ಹಿರಿಯರಿಗೆ ವಿಧೇಯತೆಯಿಂದ ನಡೆದುಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಪಟ್ಟಣ ಪಂಚಾಯಿತಿ ಸದಸ್ಯರು ಶಂಕರಗೌಡ ಅವರು ಕಾಲೇಜಿನ ಸ್ಥಾಪನೆಯ ಹಿನ್ನೆಲೆಯನ್ನು ನೆನಪಿಸಿಕೊಳ್ಳುತ್ತಾ ಇಂದಿನ ಕಾಲೇಜಿನ ಫಲಿತಾಂಶ ಬೆಳವಣಿಗೆ ಕುರಿತು ಖುಷಿ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ನಾಗರೆಡ್ಡಿ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದ ಕಾಲೇಜು ಭೂದಾನಿಗಳಾದ ಮೊಹಮ್ಮದ್ ಫಾರೂಕ್ ಕಾಜಿ, ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ದೊಡ್ಡಬಸಪ್ಪ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಕಾಲೇಜ್ ಅಭಿವೃದ್ಧಿ ಸಮಿತಿ ಸದಸ್ಯರು, ಕಾಲೇಜಿನ ಉಪನ್ಯಾಸಕರಾದ Madhushree, Bharathi Kalmani, B Suma H M, Yamanamma, Ramesh, Shivakumar, Durgappa ಮತ್ತು ಪ್ರೌಢಶಾಲೆಯ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಮತ್ತು ಊರಿನ ಗಣ್ಯಮಾನ್ಯರು, ಸರ್ವ ಸದಸ್ಯರು ಭಾಗವಹಿಸಿದ್ದರು.
ಮಕ್ಕಳಿಗೆ ಅತಿಸಾರ ಭೇದಿಯಾದಾಗ ಅದನ್ನು ಹೇಗೆ ತಡೆಗಟ್ಟಬೇಕು ಎನ್ನುವ ಬಗ್ಗೆ ಜನರಿಗೆ ತಿಳಿಸುವುದೇ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ನಗರ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಾಗರಾಜ್ ಕಾಟ್ವಾ ಹೇಳಿದರು. ನಗರದ ಸಾರ್ವಜನಿಕ ಆಸ್ಪತ್ರೆ ಮುಂದೆ ಹಮ್ಮಿಕೊಂಡಿದ್ದ ಅತಿಸಾರ ಭೇದಿ ತಡೆಗಟ್ಟುವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ಅತಿಸಾರ ಭೇದಿಗೆ ಸರಿಯಾದ ಚಿಕಿತ್ಸೆ ಓ ಆರ್ ಎಸ್ ಪ್ಯಾಕೆಟ್ ಹಾಗೂ ಜಿಂಕ್ ಮಾತ್ರೆಗಳು ಇದು ರಾಮಬಾಣದಂತೆ. ಮಕ್ಕಳಿಗೆ ಅತಿಸಾರ ಭೇದಿ ಕಂಡು ಬಂದಾಗ ಓ ಆರ್ ಎಸ್ ಪ್ಯಾಕೆಟ್ ನೀರಿನಲ್ಲಿ ಹಾಕಿ ಯಾವ ರೀತಿ ಕುಡಿಸುವ ವಿಧಾನಗಳ ಬಗ್ಗೆ ಪ್ರಾಯೋಗಿಕವಾಗಿ ಮಾಡಿ ಮಕ್ಕಳಿಗೆ ಕುಡಿಸಿ ತೋರಿಸಲಾಯಿತು. ಓ ಆರ್ ಎಸ್ ಪ್ಯಾಕೆಟ್ ಮತ್ತು ಜಿಂಕ್ ಮಾತ್ರೆಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಉಚಿತವಾಗಿ ಸಿಗಲಿವೆ. ಇವುಗಳನ್ನು ಪಡೆದುಕೊಂಡು ಉಪಯೋಗ ಮಾಡಿಕೊಳ್ಳುವಂತೆ ಮಕ್ಕಳ ಪಾಲಕರಲ್ಲಿ ಮನವಿ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಗಂಗಾಧರ್, ಹಿರಿಯ ಸಹಾಯಕ ಸಂಗನಗೌಡ ಪಾಟೀಲ್, ತಾಲೂಕು ಆರೋಗ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗೀತಾ ಹಿರೇಮಠ್, ಸಿಬ್ಬಂದಿಗಳಾದ ರಾಮಾಂಜನೇಯ, ನರ್ಸ್ಗಳಾದ ಪುಷ್ಪರಾಣಿ, ನಿರ್ಮಲಾ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಯಶಸ್ವಿಯಾಗಿ ಜರುಗಿದ ಜನವಾದಿ ಮಹಿಳಾ ಸಂಘಟನೆಯ ಆರನೇ ಸಿಂಧನೂರು ತಾಲೂಕಾ ಸಮ್ಮೇಳನ. ಸಿಪಿಐ, ಸಿಪಿಐಎಂ, ಸಿಪಿಐಎಂ ಲಿಬರೇಷನ್ ಪಕ್ಷದಿಂದ ಪ್ಯಾಲೆಸ್ಟೈನ್ ಜನತೆಯ ಪರವಾಗಿ ಪ್ರತಿಭಟನೆ. ಎಂಟದೆಯ ಭಂಟ ಸಂಗೊಳ್ಳಿ ರಾಯಣ್ಣನ ತ್ಯಾಗ, ದೇಶಪ್ರೇಮ, ಯವಕರಿಗೆ ಪ್ರೇರಣೆ: ಕೆ.ಎಸ್.ಈಶ್ವರಪ್ಪ. ಪಂಚ ಗ್ಯಾರಂಟಿಗಳಿಂದ ಕುಟುಂಬಕ್ಕೆ ಆರ್ಥಿಕ ಸಹಾಯ: ಹಂಪನಗೌಡ ಬಾದರ್ಲಿ. ತುರ್ವಿಹಾಳ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನೂತನ ವಿಜ್ಞಾನ ವಿಭಾಗ ಪ್ರಾರಂಭೋತ್ಸವ ಕಾರ್ಯಕ್ರಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ ಹದಿನಾರು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ ತ್ರೀ, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು.
Mobile number nine eight four five nine five seven zero one nine ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.